ಜೈ ಭೀಮ್. 2570ನೇ ಬುದ್ಧ ಪೂರ್ಣಿಮಾ ಆಚರಣೆಯ ಪ್ರಯುಕ್ತ GanakaRanga Dharwad ಸಂಸ್ಥೆಯು ಆಯೋಜಿಸಿರುವ ಬುದ್ಧ ಪೂರ್ಣಿಮಾ ಕವಿಗೋಷ್ಠಿಗೆ ಕವನದ ಶೀರ್ಷಿಕೆ ಜನಿಸಿತೊಂದು ಹೊಂಬೆಳಕು. ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ಶುದ್ಧೋಧನ ಶಿಶುವಾಗಿ ಮಹಾಮಾಯ ಮಗನಾಗಿ, ವೈಶಾಖ ಮಾಸದಲ್ಲಿ ಪೌರ್ಣಮಿಯ ದಿನದಲ್ಲಿ ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ಕಷ್ಟ ಕಳೆವ ಮಾರ್ಗಿಯಾಗಿ, ಸಿದ್ಧಾಂತದ ಬುದ್ಧನಾಗಿ, ಶಾಕ್ಯ ಕುಲದ ದೊರೆಯಾಗಿ, ಪ್ರೀತಿ ಕರುಣೆಯ ಮೂಲವಾಗಿ ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ಭೌತಿಕತೆಯ ಜಗಕ್ಕೆರೆದು ಅಜ್ಞಾನವ ಅಳಿಸಲೆಂದು, ಮಾನವತೆ ಮೆರೆಸಲೆಂದು, ಧ್ಯಾನ ಒಂದೇ ಮಾರ್ಗವೆಂದು ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ತಪೋಶಕ್ತಿ ಇಂದೆಂದು, ಸರ್ವಶಕ್ತಿ ಇದೆಯೆಂದು, ವಿಶ್ವಗುರುವಾಗಲೆಂದು, ನಮ್ಮ ಜಗಕ್ಕೆ ಸಾರಲೆಂದು ಜನಿಸಿತೊಂದು ಹೊಂಬೆಳಕು, ಬೆಳಗಿತೊಂದು ಹೊಸ ಬೆಳಕು. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಭೀಮ್.